ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಪೊಲಿಟಿಕಲ್ ವಿಷಯ ಏನಪ್ಪಾ ಅಂದರೆ, ಮೊದಲನೇ ಬಾರಿಗೆ ಮಾಜಿ ಮುಖ್ಯಮಂತ್ರಿಗಳು ಆಗಿರುವಂತಹ ಹಾಗೂ ಕೇಂದ್ರದ ಸಚಿವರು ಆಗಿರುವಂತಹ HD Kumaraswamy ಅವರು ತಮ್ಮ ಆರೋಗ್ಯದ ಬಗ್ಗೆ ತಮ್ಮ ಗುಟ್ಟನ್ನು ಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಅವರು ಎಲ್ಲ ಕಾರ್ಯಕರ್ತರಿಗೂ, JDS ಕಾರ್ಯಕರ್ತರಿಗೂ ಏನಂತ ಹೇಳ್ತಿದ್ದಾರೆ ಅಂದರೆ, ನಾನು ಈಗ ಆರೋಗ್ಯವಾಗಿ ಗಟ್ಟುಮುಟ್ಟಾಗಿದ್ದೇನೆ, ಇನ್ನೂ 15-20 ವರ್ಷಗಳ ಕಾಲ ನಿಮ್ಮ ಜೊತೆ ನಾನು ಇರ್ತೀನಿ, JDS ಪಕ್ಷನೂ ಸಹ ನಿಮ್ಮ ಜೊತೆಗೆ ಇರುತ್ತೆ ಅಂತ ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನು ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳಿದ್ರು ಅಂದರೆ, ಈ ಕಾಂಗ್ರೆಸ್ನವರು ಏನಂತ ಅಪಪ್ರಚಾರ ಮಾಡ್ತಿದ್ದಾರೆ ಅಂದರೆ, ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಹದಗೆಟ್ಟಿದೆ, ಹಾಗಾಗಿ ಕಾಂಗ್ರೆಸ್ಗೆ ಬನ್ನಿ ಅಂತ ಅವ್ರು ಸುಮಾರು ಜನ ಶಾಸಕರು ನನ್ನ ಕರೆಯುತ್ತಿದ್ದಾರೆ. ಆದರೆ ಅವರಿಗೆಲ್ಲ ಒಂದು ಸಂದೇಶವನ್ನು ನಾನು ಕಳಿಸ್ತಿದ್ದೇನೆ. ಅದೇನಪ್ಪ ಅಂದರೆ, ನಾನು JDS ಪಕ್ಷದಲ್ಲೇ ಇರ್ತೀನಿ, ನಾನು ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿದ್ದೀನಿ ಅಂತ ಅವರು ತಿಳಿಸ್ತಿದ್ದಾರೆ. ಅಷ್ಟಕ್ಕೆ ನಿಲ್ಲಿಸ್ತಿಲ್ಲ, ಅವ್ರು ಮುಂದೆ ಏನಂತ ಹೇಳ್ತಾರೆ ಅಂದರೆ, ಈ ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಅಪಪ್ರಚಾರ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಅಂತ ಅವ್ರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ಆದರೆ ಅದೆಲ್ಲ ಶುದ್ಧ ಸುಳ್ಳು, ನಾನು ಗಟ್ಟಿಮುಟ್ಟಿ ಆಗಿದ್ದೇನೆ. ಹಾಗೂ ಅದೇ ರೀತಿ ಅವ್ರೇನಂತ ಹೇಳ್ತಿದ್ದಾರೆ ಅಂದರೆ, ಮುಂದಿನ ಚುನಾವಣೆಯಲ್ಲಿ JDS BJP ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರಲಿದೆ, ಆದ್ದರಿಂದ ಎಲ್ಲ ಅಪಪ್ರಚಾರಗಳಿಗೆ ಕಿವಿ ಕೊಡದೆ, ಗಂದಲಕ್ಕೆ ಒಳಗಾಗದೆ ಎಲ್ಲ ಕಾರ್ಯಕರ್ತರು ತಮ್ಮ ಕೆಲಸವನ್ನು ನಿರ್ವಹಿಸಬೇಕಾಗಿ ಅವರು ಎಲ್ಲ ಕಾರ್ಯಕರ್ತರಲ್ಲೂ ಕೂಡ ಒಂದು ಕರೆಯನ್ನು ನೀಡಿದರು. ಅಷ್ಟೇ ಅಲ್ಲದೆ ಅವರು ಕಾಂಗ್ರೆಸ್ನವ್ರನ್ನ ತರಾಟೆಗೆ ತೆಗೆದುಕೊಂಡ್ರು. ಅವ್ರು ಏನಂತ ಹೇಳಿದ್ರು ಅಂದರೆ, ಈ ಕಲ್ಯಾಣ ಕರ್ನಾಟಕ ಯೋಜನೆಯಡಿ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದು ಈಗ 2 ವರ್ಷ ಆಯಿತು, ಏನು ಮಾಡಿದ್ದಾರೆ ಅಂತ ಶ್ವೇತಪತ್ರ ಹೊರಡಿಸಲಿ, ಜನರ ಮುಂದೆ ಕಲ್ಯಾಣ ಕರ್ನಾಟಕದಲ್ಲಿ ಏನೇನು ಮಾಡಿದ್ದಾರೆ ಅಂದರೆ ಜನರ ಮುಂದೆ ಇಡಲಿ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಆರೋಗ್ಯ ಆವಿಷ್ಕಾರ ಹೆಸರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಏನಿದೆ ಯಾದಗಿರಿಗೆ ಹೋಗಿ ಒಂದು ಸಮಾವೇಶವನ್ನು ಮಾಡ್ತು. ಅಲ್ರಿ ಸ್ವಾಮಿ, ಈಗ ನೀವು ಕೇವಲ ಈ ಆಸ್ಪತ್ರೆಗಳ ಕಟ್ಟಡವನ್ನು ನಿರ್ಮಿಸ್ತಿದ್ದೀರಿ, ಅದ್ರ ಬದಲಾಗಿ ಡಾಕ್ಟರ್ಗಳನ್ನ ನೇಮಕ ಮಾಡಿ, ವೈದ್ಯರೇ ಇಲ್ಲದೆ ನೀವು ಕೇವಲ ಕಟ್ಟಡಗಳನ್ನ ನಿರ್ಮಿಸಿದ್ರೆ ಏನು ಉಪಯೋಗ ಆಗುತ್ತೆ ಅಂತ ಅವರು ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲದೆ ಈ ಕಟ್ಟಡಗಳನ್ನು ನಿರ್ಮಿಸುವುದರ ಮೂಲಕ ಕಮಿಷನ್ನ ಪಡೀತಿದ್ದಾರೆ ಅಂತ ಅವರು ಅವರ ವಿರುದ್ಧ ಒಂದು ಆಪಾದನೆಯನ್ನು ಕೂಡ ಮಾಡಿದ್ರು. ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಕಾಂಗ್ರೆಸ್ನವರ ಸರ್ಕಾರ ಆಡಳಿತ ಯಾವ ರೀತಿ ಇದೆ ಅನ್ನೋದನ್ನ ನಮಗೆ ಚಿನ್ನಸ್ವಾಮಿ ಅಲ್ಲಿ ಸ್ಟೇಡಿಯಂನಲ್ಲಿ ನಡೆದಂಥ ಘಟನೆಯೇ ನಮಗೆಲ್ಲ ಮಾದರಿಯಾಗಿದೆ. ಅದು ಅದನ್ನು ಎತ್ತಿ ತೋರಿಸುತ್ತೆ ಅವರು ಆಡಳಿತ ಎಷ್ಟು ಕಚಡವಾಗಿದೆ ಅಂತ ಅವರು ತಿಳಿಸ್ತಿದ್ದಾರೆ. ಅಷ್ಟಕ್ಕೆ ನಿಲ್ಲಿಸ್ತಿಲ್ಲ. ಅವ್ರು ಏನಂತ ಹೇಳಿದ್ದಾರೆ ಅಂದರೆ, ಈ ಸರ್ಕಾರ ಏನಿದೆ ಗ್ಯಾರಂಟಿ ಸರ್ಕಾರ ಆಗೋಗ್ಬಿಟ್ಟಿದೆ. 2000 ರೂಪಾಯಿ ಪ್ರತಿಯೊಬ್ಬ ಮನೆ ಮಹಿಳೆಗೆ ನೀಡ್ತಾ ಇದ್ದಾರೆ. ಆದರೆ ಜನರಿಗೆ ಈ ರೀತಿ ಟ್ಯಾಕ್ಸ್ ಹಾಕಿದ್ರೆ ನಾನೇ 5000 ರೂಪಾಯಿ ಕೊಡ್ತೀನಪ್ಪ ಪ್ರತಿಯೊಬ್ಬರಿಗೂ ಅಂತ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಹೌದು ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಅವರ ಆರೋಗ್ಯ ಗಟ್ಟಿಮುಟ್ಟಾಗಿದ್ದಾರೆ ಹಾಗೂ ಮುಂದೆ ಅವರು JDSನಲ್ಲೇ ಮುಂದುವರಿಯುವಂತಹ ಅಭಿಲಾಷೆಯನ್ನು ಅವರು ವ್ಯಕ್ತಪಡಿಸ್ತಿದ್ದಾರೆ. ಇದಿಷ್ಟು ಇವತ್ತಿನ ಪಾಲಿಟಿಕ್ಸ್ ವಿಷಯಗಳಾಗಿತ್ತು. ಇನ್ನೂ ಹೆಚ್ಚಿನ ಪಾಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.